ಈ ವಿಡಿಯೋದಾಗ ಬರುವಂತ ಪ್ರತಿ ಒಂದು ಪಾತ್ರಗಳು ಹಾಗೂ ಕತೆಗಳು ಕೇವಲ ಕಾಲ್ಪನಿಕ. ಇದರಲ್ಲಿ ಬರುವಂತ ಪಾತ್ರ ಯಾವುದೇ ವ್ಯಕ್ತಿಗೆ ಅಥವಾ ಯಾವುದೇ ಕತೆಗೂ ಸಂಬಂಧಿಸಿದ್ದಲ್ಲ, ಕೇವಲ ಕಾಲ್ಪನಿಕ. ಆದ್ರೂ ಗಟ್ಟುಳ್ ಗದ್ಗೆ ಬಿಡು ನೀನು. ಇಷ್ಟು ಮಂದಿಗೆ ತಿರುವಿದ ವಡಿ ಮಾಡಕ್ ಕುಂತಿ ಅಂದ್ರ ಅಲ್ಲ, ಹೊಡಿತೀನಿ ಅಂದ್ವು ಇಲ್ಲೇ ಕುಂದ್ರಿಸಿ ಬರೀ ಇಬ್ಬಳರು ಮಾತು ಹೇಳೋದ್ರಾಗ ಅದಾರಲ್ಲ. ಒಳ್ಳೆ ಹೋಗಿ ಬಿಡ ಯವ್ವ. ಈಗ ಶಾಂತಕ್ಕನು ಬರೇ ಮಾತ ನೋಡ್ಬಾರ್ದ. ಸಸಿಗೆ ಬಡ ಬಡ ಹೋಗ್ರಿವ, ಮುದಿಕ್ ಮನ್ಷಾರು ಹೊಟ್ಟಿ ಪಟ್ಟಿ ಹಸ್ತಿದ್ದಾವು ಹಾಕೊಂಬಂದ್ ಕೊಡ್ರಿ ಅನ್ನೋದು ಆಗವಲ್ದು. ನಿಮ್ದೊಂದ್ ದೊಡ್ಡ ಕತಿನ ತಿನ್ನಕ ಮಾಡ್ಯಾರ ತಡಿ ಒಟ್ಟು ತಂದು ಕೊಡ್ತಾರ. ಅಲ್ಲ ಲಕ್ಷ್ಮಕ್ಕ, ಒಂದಿಟ್ಟು ಉಪ್ಪಿಟ್ಟು ಮಾಡಿ ಒಂದ್ ಪಡಿ ಚುಮ್ಮರಿ ಹಚ್ಚಿ ತಣ್ಣಗ ತಿನ್ನಿಸಿ ಕಳಿಸ್ಬಾರ್ದನ ಊರಿಗೆ. ಬರಕ ಉಪ್ಪಿಟ್ಟು ಚುಮ್ಮರಿ ಅವ್ರ ಮನ್ಯಾಗ ತಿಂದ ತಿಂತಾರ. ಏನ ಬೀಗ್ರು ಬಂದಾರ ನಮ್ಮ ಮನೆಗೆ, ಒಟ್ಟು ಚಂದಗೆ ಆತಿಥ್ಯ ಮಾಡಿ ಕಳ್ಸೋದಿರ್ತತಿ. ಮೂರ್ ಮಂದಿ ನೌಕರಿದಾರ ಮಕ್ಕಳ ರೊಕ್ಕಂದ್ರ ದದ್ಕಾರ ಇಲ್ ಬಿಡುವ, ಕಳಿಸ್ತಿದಿ. ಬೇಕಾದ್ದು ಬೇಡದ್ದು ತಿನಿಸಿ ಪಿಶ್ಯ ನನಗೇನಾಗಬೇಕಾಗೈತಿ. ಬರಕ ಹೋಗ್ಯವ, ಬಡ ಬಡ ಹಾಕಿ ಕೊಡೋರ್ಗೆ ಒಟ್ಟು. ಹಾ, ಚರಿಗ್ಯಾಗ ಗಟ್ಟಿನ ಮೊಸರಿಟ್ಟೇನಿ, ಡಬರ್ಯಾಗ ಗಟ್ಟಿನ ಚಟ್ನಿ ಮಾಡೇನಿ ಕೊಬ್ಬರಿದು. ಏನ ಎರಡು ಹಾಕಿ ಹೊಟ್ಟೆ ತುಂಬಾ ವಡಿ ಹಾಕಯ್ವ ಅವ್ರಿಗೆ. ಹೊಟ್ಟೆನ್ ಚಟ್ನಿ ಮಾಡಿ ಅಂತ. ಹಾ, ಕಂಡ ಬಟ್ಟಿ ತುಟ್ಟದಾವು ತೆಂಗಿನಕಾಯಿ. ಹಾ, ನೀರನ್ ಚಟ್ನಿ ಮಾಡಕ್ ಬಂದಿಲ್ಲನೆ ಈಗ ನಾ ಅದೇನಲ್ಲ, ಒಂದ್ ಎರಡ್ ಚರಿಗೆ ನೀರ ಸುರಿತೇನೆ ಅದಕ್ಕ. ಹಂಗ ಮೊಸರಿಗೆ ಒಟ್ಟು ನೀರ್ ಹಾಕಿ ತೆಳ್ಳಗ ಮಾಡ್ತಾನಿ. ಲಕ್ಷ್ಮವ್ವ ಹೋಗಯ್ಯವ್ವ, ಎಡ್ಬಿಡಂಗಿ ಪಾರಿ ಮ್ಯಾಗ ಕೈ ಬಿಡ್ಬೇಡ, ಏನಾರ ಹೆಚ್ಚು ಕಡಿಮೆ ಮಾಡಿಗಿಡ್ಯಾಳ ಬಂದರ್ ಮುಂದ ಹಿಂದಾಗಡೆ ಅಸಹ್ಯ ಅಕ್ಕತಿ. ಎತ್ತಿ ರೇಣಾವದ ಸುಮ್ನಿರು ಒಳಗ, ಆಕಿ ಏನು ಮಾಡಂಗಿಲ್ಲ, ಒಟ್ಟು ತಂದು ಹಾಕಿ ಕೊಡ್ತಾಳ. ಲಕ್ಷ್ಮಕ್ಕ ಏನ ಪರಕ? ಲಕ್ಷ್ಮಕ್ಕ ಪಿಲೇಟ ಇಲ್ಲಲ್ಲ ಹಾಕಿ ಕೊಡಕ? ಅಯ್ಯ ನನ್ನ ತಲಿನ ಗ್ಯಾಸ ಹಾರಿದ್ ನೋಡು, ತಡಿ ಸದ್ಕದಾಗ ಅದಾವು ಕೊಡ್ತೇನಿ. ಶಾಂತಕ್ಕ ಹೇಳ್ರಿವ, ಆದ್ರೂ ಒಂದ ಸಸಿ ಕೈಯಾಗ ರಗೋಡ್ ಬಗಡಾಗಿತ್ತ ಜೀವನ ನಿಂದ, ಆಕಿ ಹೇಳಿದ್ದ ಕೇಳ್ಬೇಕಾಕಿತ್ತು. ಈಗೇನ್ ತಲೆ ಕೆಡ್ಸ್ಕೋಬೇಡ ತಗೋ, ನನ್ನ ಮೊಮ್ಮಕ್ಕಳು ಬಂದಾರ, ಏನ ನಿಂದ ಸೇವಾ ರಗಡ ಮಾಡ್ತಾರ. ಊರ್ ಬೇಷ ಶಾಂತಕ್ಕ, ಏನೈತಿ ಇದ್ದಿದ್ ಬಿದ್ದಿದ್ದು ಮೂರ್ ಮಂದಿ ಮೊಮ್ಮಕ್ಕಳಿಗೆ ಕೊಟ್ಟು ಬಿಡು, ಹಾಕೊಂಡು ಮೆರೆಯೋದು ವಯಸ್ಸೈತೆ, ಹಾಕೊಂತಾವು, ನಿನ್ ಸೇವಾನು ರಗಡ ಮಾಡ್ತಾರ. ಅಯ್ಯ ನೀನ ಒಳೆ ಹೇಳ್ದಿ, ತನ್ನ ಸಸಿಗೆ ಒಂದೇನಾರ ಕೊಡ್ತಾಳ ಏನಿಲ್ಲ, ಇನ್ನು ನಮ್ಮ ಹುಡುಗರಿಗೆ ಕೊಡ್ತಾಳ, ಮುಗುದ್ ಕತಿ ಬಿಡು. ಮಗಳಿಗೆ ಎಷ್ಟು ಕೊಟ್ರು ಈ ಮುದುಕಿಗೆ ಸಮಾಧಾನ ಇಲ್ಲ. ಏನ ಬಂದಾಗೊಮ್ಮೆ ಬಂದಾಗೊಮ್ಮೆ ಹಂಗ ಎಳ್ಕೊಂಡು ಹೋಗಕ್ಕೆ ಹೋಗಕ್ಕೆ ಮಗಳು ಅಂತ ಕುತ್ಕೊಂಡು ಸಸಿಗೆ ಮೊಮ್ಮಕ್ಕಳಿಗೆ ಕೊಡ್ತಾಳಂದ್ರ ನಿಮ್ ಹೊತ್ತು ಕತಿ. ಏನ ಅಂತಾರ ಓಸರು ಬೆಂಗ್ಲಾರ, ಕಿವಿಯರ ಕೇಳವಲ್ದು ಮಾಡ್ವಲ್ದು. ಏನಂದಿ? ಅಯ್ಯೋ ಅಯ್ಯ, ಈಕಿ ಕಿವಿ ಅನ್ಕರು ಗ್ವಾಡಿ ಬಿಡುವ. ಆ ಒಂದಳತಿ ಕೋಣದ ಮುಂದೆ ಕಿನ್ನೂರಿ ಬಾರಿಸ್ತಂಗ ಇರವ. ಏನ ಸಸಿ ಚಂದಗೆ ಬಿಸಿ ರೊಟ್ಟಿ ಕೊಡ್ತಾನ ಇಲ್ಲ? ಅಲ್ಲ, ನನ್ನ ಸಸಿ ನನ್ನ ಚಂದಗೆ ನೋಡ್ಕೊಳ್ಳಾರ್ದು ಈ ಕಿವುಡಿಗೆ ಯಾವಾಗ ಗುರ್ತಾಗೈತೆ ಏನ? ಹಿಂಗ ಅವಕಿಗೆ ಇರೋಗ ಬರೇ ಮಂದಿ ಮನೆ ಅದು ಕೆದರ್ತಾಳ ನೋಡಿಗ, ಬರಬ್ಬರಿ ಶಾಂತಕ್ಕ ಆಕಿ ಮನೆ ಅಂದು ಕೆದರಕತ್ಲ ಅದ ಅಂತಾನಿ. ಏನಿಲ್ಲ ಬಿಡ ಇರವ, ಹಂಗ ಒಟ್ಟ ಸುದ್ದಿ ಬಂತವ, ಹಂಗ ಗಾಳಿ ಸುದ್ದಿ ಇರ್ತಾವಲ್ಲ ಹಂಗ. ಏನ ಪಾಪ ಇರವ, ಕಣ್ಣ ಆಪರೇಷನ್ ಆಗಿ 6 ತಿಂಗಳಾಗಿಲ್ಲ, ಪಾಪ ತಾನ ತಂದ ಹೊಟ್ಟಿಗೆ ಮಾಡ್ಕೊಂಡ್ ತಿಂತತಿ ಅಂತ. ಅಲ್ಲ ಶಾಂತಕ್ಕ, 6 ತಿಂಗಳಾಗೈತಿ ಕಣ್ಣ ಆಪರೇಷನ್ ಆಗಿ. ಆ ಮತ್ತು ಈಕಿ ಹೊರಸ್ ಮ್ಯಾಗ ಮಲಗಿಸಿ ಬುಡದಾಗ ಕುಪ್ಪುಡಿಗೆ ಇಡ್ರಿ ಅಂದ್ರ ಯಾ ಸಸ್ತ್ಯಾರ ಸುಮ್ನಿರ್ತಾರಂತಿದಿ? ಯವ್ವ ನೋಡು, ಸಸ್ತ್ಯಾರ ಕೈಯಾಗಿನ ರೊಟ್ಟಿ ತಿಂದು ಕುಪ್ಪತ್ತಾಗೈತನ. ಯವ್ವ ಅದಕ್ಕ ತಂದು ತಾ ಮಾಡ್ಕೊಂಡು ತಿನ್ನಾಕುಂತ ಬಿಡು, ಹೋಗ್ಲಿ. ಯಾಕ ತಿಂದು ಆರಾಮ್ ಇರುವಲ್ಲಕ್ಕ ಕುಪ್ಪತ್ತ. ಅಯ್ಯ ಕೂಳರ ಹಾಕಂಗಿಲ್ಲ ನೆಟ್ಟಗ, ಕುಪ್ಪತ್ತ ಎಲ್ಲಿಂದ ಆಗ್ಬೇಕ? ನಮ್ಮವ್ವ ಆಗ ನೀನ ಶಾಂತಕ್ಕನ ಕಿವಿ ಪೂರ್ತಿ ಡಮರ್ ಆಗ್ಯಾವ. ಹ್ಞೂ ಸರೋಜಕ್ಕ, ಸರೋಜಿ ನಿನ್ ಗಂಡಂದು ಸುದ್ದಿ ಕೇಳಿದ್ನಿಲಿ. ಅವ್ವ ಸರೋಜಕ್ಕನ ಗಂಡಂದು ಹಗ್ಗ ನೀನ ಈ ಊರಿಗೆ ಸುದ್ದಿ ಬಂದತ್ ನೋಡು. ಹಾ, ನನ್ನ ಗಂಡನ ಸುದ್ದಿ ಇಲ್ಲಿ ಯಾರು ಬಂದು ಹೇಳಿದ್ದಾರ? ಅಯ್ಯೋ ಅಯ್ಯೋ, ಬಾಯ್ ತೆಗೆದು ಹಂಗೆ ಕುಂತಿದಿ ಅಂದ್ರ ಈಕಿಗೆ ಯಾರು ಸುದ್ದಿ ಹೇಳಿದ್ರು ಅಂತೀಯನ? ಅಲ್ಲ ಸರೋಜಿ, ನಮ್ಮ ಅಕ್ಕನ ಊರಾಗ ನಿಮ್ಮೂರ್ ಹುಡುಗಿನ ಕೊಟ್ಟಾರ. ಆಕಿ ನಮ್ಮ ಅಕ್ಕಾರ ಹೊಲಕ್ಕ ಬರ್ತಾ ದಿನ ಏನ ಆ ಹುಡುಗಿ ಹೆಂಗ್ರಿ ನಿಮ್ ತಂಗಿಯರ್ ಕೊಟ್ಟಿರಲ್ಲ ಅವ್ರು ಬೀಗ್ರಾಗ್ಬೇಕು ನೋಡ್ರಿ, ಅವ್ರ ಹೆಸರು ಏನ್ರಿಪ್ಪ ಸರೋಜಕ್ಕಾರ ಅಂತೀರಲ್ಲ, ಅವ್ರ ಮನೆಯರ್ದು ಹಿಂಗ ಹಿಂಗ ಇಷ್ಟಿಷ್ಟ ಕತಿ ಆಗೈತ್ ನೋಡು ಅಂತ ಕತಿ ಮಾಡಿ ಹೊಲ್ದಾಗೆಲ್ಲ ಹೇಳಿದ್ಲಂತ. ನಮ್ಮಕ್ಕ ಮದ್ವಿ ಬಂದಿದ್ಲಲ್ಲ, ಆಕೆಲ್ಲಾನು ಒಂದಿನ ಕತಿ ಮಾಡಿ ಹೇಳಿ ಹೋದ್ಲು. ಸರೋಜಿ ಬೆಂಡ್ಲಿಗೆ ಹಿಂಗಾಗ್ಬೇಕ, ತಂದಂತೆಕ್ಕಿ ನಾರ್ತತಿ ಮನೆ ಅಂದ ಅದನ್ನ ಬಿಡ್ತಾಳ. ಮಂದಿದ್ ಕೇಳಿ ಕೇಳಿ ಹಲ್ ಕಿಸಿಯದ ಕಿಸಿ ಈಗ ಹಲ್ಲ. ಆದ್ರೂ ಹಿಂಗ್ ಮಾಡ್ಬಾರ್ದಿತ್ತು ಬಿಡ ನೀನ. ಏನ್ ಮಾಡೋದು ಬಿಡ್ಬೆ, ಎಲ್ಲ ಹಣೆ ಬಾರ ನೋಡು. ಅಲ್ಲ ಇರವ್ವ, ಹುಟ್ಟದಾಗಿಂದ ಗಟ್ಟು ಮಂತನ್ಲೆ ಇವ್ರದು ಅಂತ ಕುತ್ಕೊಂಡು ಈ ಸರೋಜವನ್ ಕಣ್ಣು ನೋಡಿದ್ರ ಯಾವಾಗಿದ್ರು ನೆತ್ತಿ ಮೇಲೆ. ಹೌದೌದ ಶಾಂತಕ್ಕ, ಇಲ್ಲಿ ನೋಡ, ಮದ್ವೆ ಆಗ ಆಗಿನ ಕಾಲಕ್ಕಬೆ ಪಾಟ್ಲಿ ಬಿಲವರ ಮಾಡ್ಸಾಕ ಇವ್ರ ಅಪ್ಪಿಕಿಗೆ. ಹೂನಾ ನೀನ? ಹೂನ್ ಬೇಚಿಗವ, ನನ್ನ ಕಣ್ಣು ಮುಂದೆ ನೋಡೇನಿ, ಒಂದು ಟೀಕ್ ಇರ್ತಿದ್ದಿಲ್ಲ ಮಂದಿ ಮನ್ಯಾಗ. ಹೊಂತಾದ್ ಕುತ್ಕೊಂಡು ನನ್ನ ಕೈ ತುಂಬಾ ಪಾಟ್ಲಿ ಬಿಲವರ. ಹೂನಯ್ಯವ್ವ, ಅದ ಮತ್ ಹೇಳೋದು, ಅದೇನು ಕಣ್ಣು ನೆತ್ತಿ ಮ್ಯಾಗ ಬಂದು ಮಂದಿ ಮುಟ್ಟಿದ್ದು ನೀರ್ ಕುಡಿತಿದ್ದಿಲ್ಲಕಿ, ತುಂಬಿದ್ ಕೊಡ್ದಂದ ನೀರ್ ಕುಡಿಯಕಿ. ಹೊಲಕ್ ಹೋದ್ರ ಆಳಿನ ಕುಟ್ಟು ಕುಂತು ಉಂತಿದ್ದಿಲ್ಲ. ನಮ್ಮ ಅಪ್ಪನ ಮನ್ಯಾಗ ಸುಖದಿಂದ ಬೆಳ್ದಕ್ಕೆ ಅಂತ ಹೇಳಿ ಘನ ಗಂಡನ ಮನ್ಯಾಗ ವರ್ಚಸ್ಸು ತೋರ್ಸಕಿ. ಈ ಸರೋಜಿನ ಬರಬ್ಬರಿ ತೆರಾಕತ್ಲು ಬಿಡು ಶಾಂತವಕ್ಕ ಅಂತ ಕುತ್ಕೊಂಡು ಇಷ್ಟು ವಯಸ್ಸು ಹೋಗಿಂದ ಸರೋಜವನ್ ಗಂಡ ಎರಡನೇ ಮದುವೆ ಮಾಡ್ಕೊಂಡು ಎಲ್ಲಾನು ಅರ್ಧ ಎರಡನೇ ಹೆಂಡತಿಗೆ ಕೊಟ್ಟಾನಂತ. ಏನು ಹಂಗ ನೋಡು, ಏನ ಮನುಷ್ಯಾಗ ಮೆರೆದರು ಒಮ್ಮೆ ಪಾತಾಳಕ್ಕ ದಬಕ್ಕಂತ ಬೀಳದಾಕತಿ. ಕೊರೇನವ ಶಾಂತಕ್ಕ, ನೀ ಹೇಳೋದು ಖರೆ ಐತಿ. ಯವ್ವ, ನೆತ್ತಿ ಮೇಲೆ ಕಣ್ಣು ಬಂದ್ರ ನಮ್ಮಂತರು ಕಾಣ್ಸಂಗಿಲ್ವೇ. ಈಗ ನಮ್ ಕುಟ ಹೊರಗ ಹೋಗೋದು ಬರೋದು ಮತ್ ಬಿಡು ಹಂಗಾರ. ಏನ್ ಎಗ್ಗಿಲ್ದಂಗ ನಾವು ಕರ್ಕೊಂಡು ಬಂದು ಕರ್ಕೊಂಡು ಹೋಗ್ತೇವಿ ವ್ಯವಸ್ಥೆ ಮಾಡಿ. ಬಿಂಜಲರು ಅಂದಂಗೂ ಆಗಿರ್ಬೇಕ, ಬೈದಂಗೂ ಆಗಿರ್ಬೇಕ. ಸರೋಜಿ, ಇನ್ನರ ಒಟ್ಟು ಬುದ್ಧಿ ಇಟ್ಕ ತಲೆಯಾಗ. ಏನ ಎಲ್ಲಾರು ನಮ್ಮಂಗ ಅಂದು ಹೊಂದಾಣಿಕೆ ಮಾಡ್ಕೊಂಡು ಹೋಗೋ. ಏನ್ ಮಾಡ್ಬೇಕು? ಎಲ್ಲ ಬುದ್ಧಿ ಬೆಟ್ಟಾಗೈತ್ ಬೇ. ಏನ ಅಂತೀವ? ನನಗರ ಕೇಳವಲ್ದು ಮಾಡ್ವಲ್ದು, ಬಿಡು ಹೋಗ್ಲಿ. ಎದಕ್ ಕಣ್ಣೀರ್ ಹಾಕ್ತಿದಿ? ಮನುಷ್ಯಾಗ ಕಷ್ಟ ಬರೋವು ಏನ ಮರಕ್ಕ ಬರುದಿಲ್ಲ. ಏನ್ ಮಾಡ್ಬೇಕ್ವಾ? ಜಗತ್ನ್ಯಾಗ ಅಂತ ನಿಯಮನ ಐತಿ. ಏನ ತಿಪ್ಪಿ ಹೋಗಿ ಉಪ್ಪರಿಗೆ ಆಕೇತಂತ, ಉಪ್ಪರಿಗೆ ಹೋಗಿ ತಿಪ್ಪಿ ಆಕೇತಂತ. ಎಲ್ಲಾನು ನಾವ್ ಏನ್ ಪಡ್ಕೊಂಡ್ ಬಂದಿರ್ತೇವಿ ಅದ ಕರೆ ನೋಡ್ವಾ. ಹೌದಾ ಜಾತಕ, ನೀ ಅನ್ನೋದು ಕರೆನ ಐತಿ. ನೋಡು ಜಗತ್ನ್ಯಾಗ ಹೆಂಗ್ ಹೆಂಗಿರ್ತೈತಿ. ಹಾ, ಈರವ್ಗ ಪಾಪ ಹೊಟ್ಟಿಗೆ ಮಾಡಿ ಹಾಕರಿಲ್ಲ. ವಯಸ್ಸು ಹೋಗಿಂದ ಮುದುಕರಿಗೆ ನೀಗತತನವ ಹೊಟ್ಟಿಗೆ ಮಾಡ್ಕೊಂಡ್ ತಿನ್ನಾಕ. ಹಾ, ಮಕ್ಕಳು ಮರಿ ಮುಂದ ಆಸ್ರಕ್ಕವ ಅಂತೇಳಿ ಏನೋ ಒಂದು ಆಸೆ ಇಟ್ಕೊಂಡು ಎಲ್ಲ ಜೋಪಾನ ಜತ್ನ ಮಾಡಿರ್ತಾವು. ಹಾ, ಮಕ್ಕಳು ಸಸ್ತ್ಯಾರ ಹಿಂಗ ಮಾಡಿಬಿಟ್ರೆ ಏನ್ ಮಾಡ್ತಿದಿ? ಹೂನ ಅಂತಕ್ಕ, ಎಷ್ಟು ಕಟ್ಟಿ ಬಿಟ್ಟು ಬಿಟ್ಟು ಎಲ್ಲ ಜೋಪಾನ ಜತ್ನ ಮಾಡಿದ್ನಿ, ಎಲ್ಲ ಸುಳ್ಳಾಗೈತಿ. ಬೇಗ ಅವರ ದುಡಿಯರು, ಅವರ ತಿನ್ನರು, ಅವ್ರದ ಕರೆ ಆಗ್ಬಿಟ್ಟತಿ. ಏನ್ ಮಾಡ್ತಿದಿ? ಹಂಗ ಹೋಗೋದ ನೋಡುವ. ಸರೋಜಿನ್ ನೋಡು, ಹಾ, ಹುಟ್ಟದಾಗಿಂದ ಬೆಳ್ಳಿ ಚಮಚದಾಗ ಉಂಡಕ್ಕೆ ಅಪ್ಪನ ಮನ್ಯಾಗ, ಹಾ, ಅಂತ ಕುತ್ಕೊಂಡು ಗಂಡನ ಮನೆಗೆ ಬಂದ್ರು ಬೇ ಆಕೇನು ಜಮ್ ಜಟ್ ಅಂದಿಲ್ ಬಿಡು. ಗಂಡನು ಒಳೆ ವರ್ಚಸ್ನ್ಯಾಗ ಇಟ್ಕೊಂಡಿದ್ನು, ಮತ್ತೀಕಿ ಹಂಗ ಇದ್ಲ ಇರೋದು. ನಡ್ಬರ್ಕ ಏನಾತ ಏನ, ಚಲೋ ಇದ್ದ ಗಂಡ ತಲಿ ತಿರುಗಿ ಇನ್ನೊಂದು ಮಾಡ್ಕೊಂಡು ಬಂದ ಮನಿಗೆ. ಹಂಗಾಗಿ ಈಕಿ ವರ್ಚಸ್ನ್ಯಾಗ ಆ ಕೆರದ ಪಾಲು ತಗೊಂಡು ಕುಂತ್ಲು. ಸರೋಜಿ, ಒಟ್ಟ ತಲೆ ಕೆಡಿಸ್ಕೋಬೇಡ್ಲಿ, ನಿನ್ನ ಪಾಡಿಗೆ ನೀ ಆರಾಮಿರು, ತಿನ್ನು ಉಣ್ಣು, ಏನ ಎಲ್ಲಿ ಕರೀತಾರಲ್ಲಿ ಹೋಗು, ಎರಡು ಮಾತಾಡು ಬಾ, ಒಟ್ಟ ಏನು ತಲೆಗಿಟ್ಕೊಂಡು ಒಳಗ ಕೊರಗಬೇಡ. ಹೂನ ಶಾಂತಕ್ಕ, ಅಷ್ಟ ಮಾಡ್ತೀನಿ, ಏನ್ ಮಾಡ್ಲಿ ಮತ್ತೆ, ಉಳಿದಿರೋದು ಅದ ಒಂದ ಅಲ್ಲ. ಹನುಮವ್ವ, ನನ್ನ ಪಾಳಿ ಬಂತಾನ ಇವ, ನಂದು ಎಲ್ಲಾರ ಮುಂದೆ ತೆಗೆದಿರ್ತದ ಬಿಡು ಮುದುಕಿದೆ. ನಿಂದು ಸುದ್ದಿ ಕೇಳಿ ಯವ್ವ ನಮ್ ಲಕ್ಷ್ಮವ್ವ ನಾನು ಗನ ಮರ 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 ಅಂದಿ ನೋಡವತ್ತ. ಅಲ್ಲ, ನಾ ಇರೋದು 150 ಕಿಲೋಮೀಟರ್ ದೂರ ಅಂತ ಕುತ್ಕೊಂಡು ಈಕಿ ಕಿವುಡು ಕಿವ್ಯಾಗ ಯಾವಾಗ ನನ್ ಸುದ್ದಿ ಬಂದು ಮುಟ್ಟೈತೆ ಏನ? ಹನುಮವ್ವ, ಇತ್ತ ಹೊಳ್ಳಲೆ ಅಲ್ಲ, ನಿನ್ನ ಪೀಡಗ್ ಹಾಯ್ಲಿ ಇರೋದು ಒಂದು ಸೊಸೆ ಐತಿ. ಹಾ, ಚಂದಗೆ ಹೊಂದ್ಕೊಂಡಿರಾಕ ಏನ್ ಧಾಡಿ? ಬರ್ಬರ್ತಾ ವಯಸ್ಸು ಹೊಕ್ಕತೆನ ಬರ್ತತೆ. ಆ ನಿನ ಸಸ್ತ್ಯಾರ ಮೊಮ್ಮಕ್ಕಳು ಕುಡೇ ಬಂದಾರ, ಎದಕ್ ಬೇಕ ಯವ್ವ ನಿನಗ ತಲೆಗೆ ಕರೆ ಬಣ್ಣ ಬಡ್ಕೊಳ್ಳೋದು? ಆ ಕೆರೆ ಸೊಸಿ ಈಕಿ ನಿಗ್ರಕ್ಕ ದೂಡಿದ್ರ ಬಿಳಂಗಾಗ್ಯಾಳ ಪಾಪ. ಅಂತಕಿ ಕೂಟ ಹೊಂದ್ಕೊಳಕಾಗಿಲ್ಲ ಈಕಿಗೆ, ತಿಳ್ಕೋ. ಅಲ್ಲ, ಪಾಪ ಆ ಕೆರೆ ದಿನ ಬೆಳಗಾದ್ರ ಹೊಲದಾಗ ದುಡಿಯಕಿವ. ಹಾ, ಈಕಿ ಪುರೆ ಮಾಡು, ಬಜ್ಜಿ ಮಾಡು, ಪುಗ್ಗೆ ಮಾಡು ಅಂದ್ರ ದಿನ ಒಂದಕ್ಕೂ ಎಲ್ಲಿ ಮಾಡಕ್ ಹೊಕ್ಕಳ? ಹಾ, ವಜ್ಜಿ ನೋಡ್ವಾ. ಹಿಂಗಾಗಿ ಸಸಿ ಕೈ ಬಿಟ್ಬಿಟ್ಟ ನೋಡು. ಕರೇತಿಲಿ ಹನುಮಿಗೆ ಹಿಂಗಾಬಕ ಅಲ್ಲ ಇರವಕ, ನನ್ಕಿಂತ ನಿನ್ಕಿಂತ ಒಂದ್ ಎರಡ ವರ್ಷ ಸಣ್ಣಕ್ಕಿದಾಳ. ಅಂತದ್ ಕುತ್ಕೊಂಡು ಆ ತಲೆಗೆ ಡೈ ಮಾಡ್ಕೊಂಡು, ಹಾ, ಏನು ನಮ್ಕಿಂತ ಏನ್ 10-20 ವರ್ಷ ಆಗಿನ ಹುಟ್ಟಾಳ ಅನ್ನೋರಂಗ ಫಿಲ್ಟಪ್ ಮಾಡ್ತಾಳ. ಹುಸುರು ಅದಾರವ ಇವ್ರು, ಬಿಳೆ ತಲೆ ಮುದ್ಕ್ಯಾರ ನೋಡ್ತೀಯ? ಹಾ, ನಾನು ಬೆಳ್ಳಗಾಗಿಲ್ಲ ಅಂತ ಹೇಳಿ ಇವ್ರಿಗೆ ಸಂಕಟ. ಅಲ್ಲ ಹನುಮವ್ವ, ಕಾಲ ಬದ್ಲಿ ಆಗೈತಿ. ಸಸ್ತ್ಯಾರ ಕೊಟ್ಟು ಪ್ರೀತಿಯಿಂದ ನೋಡ್ಕೊಂಡ್ರ ಸಾಯಕಾಲಕ್ಕ ಹನಿ ನೀರ್ ಬಿಡ್ತಾರ ಬಾಯಾಗ. ನೀ ಎಲ್ಲರ ನನ್ನ ಸೊಂಡಿಲೆ ನಾನ ನೀರ್ ಕುಡಿತೀನಂದ್ರ ಬಿಟ್ಟಾರಲ್ವೇ? ಅಲ್ಲ, ಸಣ್ಣರು ಸಸ್ತ್ಯಾರ ಉಡ್ಲಿ ತೊಡ್ಲಿ ಅಂತ ಒಟ್ಟು ದೊಡ್ಡ ಗುಣ ಇಟ್ಕೋಬೇಕ. ಸಸ್ತ್ಯಾರ್ಕಿಂತ ಮುಂದ ಮುಂದ ನೀನ ಕುಣ್ಕೋ ಅಂತ ಇದ್ ಬಿದ್ದಿದ್ ಬಂಗಾರ ಹಾಕೊಂಡು ನಿಬ್ಬಣ ಮಾಡಾಕತ್ತಿ ಅಂದ್ರ ಮತ್ತ ನಿನ್ನ ಎತ್ತಿ ಒಗಿಲಾರ್ದ ಬಿಟ್ಟಾರನ? ಲಕ್ಷ್ಮಕ್ಕ, ಯವ್ವ, ನಮ್ಮ ಹನುಮವ್ವನ ಕತಿ ದೊಡ್ಡದೈತಿ, ಹೇಳಾಕ್ ಕುಂತ್ರ ಒಂದು ದಿನ ಮುಗಿಯಂಗಿಲ್ಲ. ಇವೆಲ್ಲ ಎರಡು ಅದಾರವ ಇವ್ರು ಬಿಂಜಾಲ್ಯಾರ, ಹಗರ ಇಲ್ಲಿ ನೋಡಿ ಇವ್ರು. ಇಲ್ಲಿ ನೋಡಿ ಶಾಂತಕ್ಕ, ಮಾವಿನ ಹಣ್ಣಿನ ಸುಗ್ಗ್ಯಾಗ ಎರಡು ಮಂದಿ ಸಸ್ತ್ಯಾರು ಹ್ಯಾಮಕ್ ಬಿದ್ದು ಆಕಿ ಈಕಿ ಕುಡೆ ಏನ ಹಂಗ ಮೇಲೆ ಮೇಲೆ ಹೋಳಿಗೆ ಶೀಕರಣಿ ಮಾಡಿದ್ದ ಮಾಡಿದ್ದ ಮಾಡುವಲ್ಲ ಬಿಡು. ಏನ್ ತೆಪ್ಪು ಹನುಮವ್ವ, ನೀನು ಕರೆದ ಊಟ ಕೊಟ್ಟನ ಇಲ್ಲ? ಹಾ, ನನ್ನ ನಾ ಮಾವಿನ ಹಣ್ಣ ತಿನ್ನಂಗಿಲ್ವೇ? ಯವ್ವ ಹನುಮಿ, ಯಾಕಲೆ ನಮ್ಮ ಮನ್ಯಾಗ ಎರಡ್ ಸರಿ ಶೀಕಣಿ ಇಸ್ಕೊಂಡ್ ಕುಡ್ದಿದ್ದಿ. ಹಾ, ಮಾವಿನ ಹಣ್ಣು ತಿನ್ನಂಗಿಲ್ಲ ಅಂತ ಮಂದಿನ ಕರ. ಯವ್ವ, ನಮ್ಮ ಮನ್ಯಾಗ ಒಂದಿನ ಹೋಳಿಗೆ ಶೀಕರಣಿ ಮಾಡಿದ್ದೆ ನಾನು. ಈಗೇನ ಅವತ್ತ ನಮ್ಮೂರಾಗ ಏನ ಕೆಲ್ಸ ಇತ್ತಂತ ಯವ್ವ, ಆ ಕೆಲ್ಸಕ್ಕ ಈಕಿ ಬಂದಿದ್ಲು. ಅಕಸ್ಮಾತ್ ಮನಿಗ್ ಬಂದ್ಲು. ಹಂಗಾರ ಹೋಳ್ಗೆ ಮಾಡೇನವ ಹನುಮವ್ವ, ಉಂಡ್ ಹೋಗು ಕುಂದರು ಅಂದೆ. ಲಕ್ಷ್ಮಕ್ಕ ಇಷ್ಟನ್ನದು ಒಂದ ತಡ ಹಂಗ ಗುಳು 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 ಅಳಾಕತ್ತು ಬಿಟ್ಲ. ಹತ್ತು ಯವ್ವ, ನನ್ ಸಸ್ತ್ಯಾರು ಅಲ್ಲೇ ಶೀಕಣಿ ಹೋಳ್ಗೆ ಮಾಡಿ ಉಂತಾರ. ಯವ್ವ ಸರೋಜಕ್ಕ, ಒಂದ್ ಹೋಳ್ಗೆ ತಿನ್ನು ಅಂತ ಕೊಡಂಗಿಲ್ಲ ಯವ್ವ ಬೆಂಡ್ಲಾರು ಅಂತ ಬದ್ಮಾಸದ ನೋಡು. ಅಂದು ಗೊಳೋ ಅಂತ ಅಳಾಕತ್ತು ಬಿಟ್ಲ. ಯವ್ವ, ಈ ಕೆಳದು ನೋಡ್ಲಾರ್ದ ನಾನು ಇಲ್ಲಡ ನಾಲ್ಕು ಹೋಳ್ಗೆ ಒಂದ್ ಇಂತ ಬಿಟ್ಲ ಶ್ರೀಖಂಡಿ ಕೊಟ್ನೆ ಯವ್ವ. ನಾಲ್ಕು ಹೋಳ್ಗೆ ತಿಂದೆ ಅಲ್ಲೇ ಹಣ್ಮಿ. ಹ್ಞೂ ಶಾಂತಕ್ಕ. ಯವ್ವ, ನನವರ ಹೋಳ್ಗೆ ಸಣ್ಣವಲ್ವೇ, ಇಂತಿಂತ ಹೋಳ್ಗೆ ಒಂದು ತಿನ್ನಾಕ ಒದ್ದಾಡ್ತೇವೆ ನಾವು. ಆಕಿ ನಾಲ್ಕು ಹೋಳ್ಗೆ ತಿಂದ್ ನೋಡು, ಏನ್ ಮಾಡ್ತಿದಿ? ಶಾಂತಮ್ಮ, ಪರವ ಹೋಗ ಯವ್ವ, ದೌಡ್ ಮಾಡಿ ವಡಿ ಹಾಕೊಂಬಾ. ಯಮ್ಮ, ಒಳಗ ಬರ್ಬೇಕಂತ ಬೇ ಅಡಿಗೆ ಮನ್ಯಾಗ. ಆ ಈಕಿ ಹೇಳಿ ಉಪಯೋಗ ಇಲ್ಲ. ಅಕ್ಕಾರ, ಅಡಿಗೆ ಮನ್ಯಾಗ ಬರ್ಬೇಕಂತ್ರಿ, ವಡಿ ತಿನ್ನಾಕ ಗಂಡ್ಮಕ್ಳು ತಿಂದು ಹೋದ್ರಂತ, ಅದಕ್ಕ ಒಳಗ ಕರ್ಕೊಂಬಾ ಅಂದಳ, ಬರ್ರಿ. ಇರವಕ್ಕ, ಸರೋಜಕ್ಕ, ನಡ್ರಿ ಯವ್ವ, ವಡಿ ಆರ್ತಾವ್ ತಿನ್ನನ, ನಡಿ ಬರ್ರಿ, ಅಲ್ಲೇ ಹೋಗೋಣ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕೆ ದಯಮಾಡಿ ಒಂದು ಲೈಕ್ ಮಾಡ್ರಿ.
ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ.
ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗೆ ಈ ವಿಡಿಯೋ ನೋಡಿಂದ ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ, ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.